ಅಣ್ಣ
ಏ ಯಾವಲೆ ಮನುಷ್ಯ ಏನ ಹಿಂಗ್ಯಾಕೆ ಅದು? ಏ ನಾ ಯಾಪರಿ ಅಂಜನಲ್ಲ.
ಯಾಕೋಣ ಅಂದೇನ?
ಏ ನೀನು ಅಂಜಿ ಚಂಜಿದೆಲ್ಲ ಕೇಳ್ತಿಲ್ಲ ಬಿಡಂದ ಒಂದು.
ಅದೆಲ್ಲ ಹೋಲ್ ಬಿಡು, ಒಂದ್ ಪಾಕಿಲೋ.
ಯಪ್ಪ, ನಿನ್ನ ಸರ್ವಾಂಗಕ್ಕೂ ನಮಸ್ಕಾರಗಳು. ನೀನು ನನ್ನ ಅಂಗಡಿಯಾಗ ಏನೂ ತಗೋಬೇಡ, ನಾನು ನಿನಗೇನು ಕೊಡೋದಿಲ್ಲ, ಮುಕ್ಕಳಿ ಮುಚ್ಕೊಂಡು ಹೋಗ್ಬಿಡು ನೀ.
ಹೇಳ ಹಂಗ್ಯಾಕ ಹೋಣ ಅಣ್ಣ, ನಿಮ್ಮ ಅಂಗಡಿ ಗಿರಾಕಿದ್ದೀನಿ ನೋಣ, ಹಂಗ ಮಾಡ್ಬಿಡೋಣ, ನೀ ಕೊಡು ನಾನು ಕೇಳಿದ್ದು.
ಪಾ ಹೋದ ತಿಂಗಳು ಬರ್ತಿದ್ದೆ ಎರಡೂವರೆ ಸಾವಿರ ರೂಪಾಯಿ, ಏನಾದ್ರೂ ಬ್ಯಾನ್ ಐತಿ. ನೀ ಬಡಿಯಾಕು ಬರಬೇಡ, ನಾ ಬಡಿಸ್ಕೊಳಕ್ಕೂ ರೆಡಿ ಇಲ್ಲ, ಹೋಗ್ಬಿಡು ನೀನು.
ಅಣ್ಣ ನಾ ಎಲ್ಲಿ ಬರ್ತೀನಿ ನೋಣ, ನೀ ಕೊಟ್ಟಿ ನಾನು, ನಾ ಎಲ್ಲಿ ಬರ್ತೀನಿ, ನೀನ್ ಕೊಟ್ಟೆ ಹೋಗಿನಿಲ್ಲ ನಾನು.
ಹೋಗು ಹೋಗು, ಗೊತ್ತಿತ್ತು ಹೋಗು.
ಹಾ ಏ ಅಣ್ಣ, ನಾಗರ ಪಂಚಮಿ ಐತ್ಲ, ಮನೆ ಸಂತಿ ತಗೊಂಬಂದ್ರ
ಏ ಹೋ ಅನೇನು ಹೋಗು, ಒಂದ್ಸಲ ಹೇಳೋದು ಹೇಳೋದಾಯ್ತಿಲ್ಲ ಅದು.
ಹಂಗ ಮಾಡ್ಬಿಡೋಣ. ಮೊದ್ಲೇ ಸ್ವಲ್ಪ ದುಡ್ಯಾಕ ಹೋಗಿಲ್ಲ, ಯಾರು ರೊಕ್ಕ ಕೊಟ್ಟಿ ಸ್ವಲ್ಪ ಹಂಗ ಮಾಡ.
ಏ ಸುಮ್ ಸುಮ್ಮನೆ ಅನಾವಶ್ಯಕವಾಗಿ ನಾನು ಕೊಲೆಗಾರನಾಗ ಮಾಡಬೇಡ. ನನಗೆ ಹ್ಯಾಂಡ್ರು ಮಕ್ಕಳು ದುಕಾನ್ ದೊಡ್ಡದೈತಿ, ಸೋಮ್ ಹೋಗ್ಬಿಡು ಇಲ್ಲಿಂದ.
ಮಾಡ್ದವ್ರು ಬಿಟ್ಟು ಹನಿಕ್ ಹಾಕ್ದವ್ರಿಗೆ ಭಯ ಆಕತ್ತ ನೀವ. ಹಿಂಗ ಅಂದ್ಮ್ಯಾಗ ಸೀ ಹಿಂಗ ಅಂದ್ಮ್ಯಾಗ ಸೀದಾ ಮಕ್ಕಳು ಮಾಡ್ಕೊಂಡು ಹೋಗ್ಲೇಬೇಕು ನಾವು, ಬೇರೆ ಪ್ಲಾನ್ ಹಾಕ್ಬೇಕು.
ಏ ನಡಿ ಹೋಗ್ ಮರೇ ನಡಿ. ಗಿಡ ಮುರಿದ ಕೈ ತೆಗಿಯೋಲೆ.
ಹಾ ತಗ ತೆಗದ್ರಣ ನಾವು ನೋಡು, ಗಿಡದ ಮ್ಯಾಗ ಕೈ ಇಡಕ್ಕೂ ಸ್ವತಂತ್ರ ಇಲ್ಲ, ಎಂತ ದರ್ದ ಹಡಿಸಿ ಮಕ್ಕಳಪ್ಪ ನಾವು.
ತಕ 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 ತಯ್ಯ ತಕ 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 ತಯ್ಯ ಸರಿಗಮ ಪದ ನಿ ಸ ಸನಿ ದ ಪ ಮಗರಿ ಸ ತಕ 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 ತಯ್ಯ.
ಯಾಕೆ ಹೋಗಲ್ಲ?
ರೊಕ್ಕ ಕೊಡ್ತೇ ಹೋಗಿಲ್ಲ ಕಲ್ಲ.
ಕೊಡ್ತೀನಿ ಕೊಡ್ತೀನಿ, ಹೋಗಿ ಆ ಕಡೆ ಹೋಗಿ, ಆ ಕಡೆ ಹೋಗಿ ಕೊಡ್ತೀನಿ. ಕುಂದ್ರು ಕುಂದ್ರು ಹೇಳ್ತೀನಿ ಕುಂದ್ರು.
ಯಾವಾಗ ಕೊಡ್ತೀಯ ಹೇಳು.
ಅಲ್ಲೋ ಬೈ, ನಿನಗೆ ಚಲೋ ಅನಿಸ್ತದ? ಹೊಟ್ಟಿ ಅನ್ನ ತಿತ್ತೇನು ಏನ್ ತಿತ್ತಿ ಹೇಳಿ ನೀನು?
ಏ ಹೊಟ್ಟಿಗೆ ಅನ್ನ ಬಿಟ್ಟು ಬೇರೆ ಏನೋ ತಿತ್ತಾರೇನು? ರೊಕ್ಕ ಯಾವಾಗ ಕೊಡ್ತೀಯ ಹೇಳಿ.
ಅಲ್ಲೋ ಬೈ, ನಿಂಗೆ ರೊಕ್ಕ ಕೊಡ್ತೀನಿ ಅಂತ ಹೇಳಿದ್ನಿಲ್ಲ? ಹಾ ಹೇಳಿದ್ನಿಲ್ಲ ನಾನು?
ಹಾಂ,
ಅವನಕ್ಕೆ ಅವ್ನ ರೊಕ್ಕ ಅವ್ನಿಗೆ ಕೊಟ್ಟಿದ್ದೆ, ನೀ ಯಾಕೆ ಒಂದು ಕಸ್ಕೊಂಡು ಹೋಗ್ಬೇಕು? ಹಾ ಏ ಉದ್ರಿ ಅಲ್ಲಿ ಒಬ್ಬ ಕಾಕ, ನಾನು ಸರ್ ನನ್ನ ಕಡೆ ರೊಕ್ಕ ಇಲ್ಲಾರಕ ಸಂತಿ ತರಕ್ ಹೋಗಿದ್ದೆ, ನಾಗರ ಪಂಚಮಿ ಸಂತಿ ಕೊಡ್ಲಾರ ಚಾಕು ತೋರ್ಸಿ ಅಂಜಿಸ್ ಕಳ್ಸಿದವ.
ಏ ಅದು ಎಲ್ಲ ಉದ್ರಿ ಮಾತಾಡಬೇಡ ನೀ. ಅವು ನೀ ಅಂತ ಉದ್ರಿ ಗಿರಾಕಿ ಮಾಡ್ತಿ, ಅದಕ್ಕ ನೀನ್ ಚಾಕು ತೋರ್ಸನವ.
ಹಂಗಿಲ್ಲೋ ಬೈ, ನೀ ಯಾಕೆ ಒಂದ್ ರೊಕ್ಕ ಕಸ್ಕೊಂಡು ಹೋಗಿ ಅಷ್ಟೇ ಹೇಳು.
ಏ ಅದೆಲ್ಲ ಹೋಲ್ ಬಿಡು, ನಿನ್ಗೇನ್ ಇಪ್ಪತ್ತು ಸಾವಿರ ಕೊಟ್ಟಿನಿಲ್ಲ, ಅವು ಏನ್ ಮನೆ ಕಸ್ಕೊಂಡೋಗಿಲ್ಲ, ಅದು ಮೂರು ಕೇಸ ಉಳ್ಕ ರೊಕ್ಕ ಕೊಡು ನನ್ಗ.
ನಾವು ನನಗೆ ಹೊಡೆದು ಉಳ್ಳಾಡ್ಸಿ ಹೊಡೆದ್ರು ನನ್ನ ಕಡೆ ಒಂದು ರೂಪಾಯಿ ಇಲ್ಲ, ಇವ ಉಳ್ಕಿದ ರೊಕ್ಕ ಕೊಡೋದು ಕೊಡ ಏನು ಅಂದಿಲ್ಲ, ಕೊಡೋನ್ ತಗೋ, ಎಲ್ಲಿ ಹೋಗಲ್ಲ, ಕೊಡೋನ್ ತಗೋ, ಕೊಡೋನ್ ತಗೋ, ಟೈಮ್ ಬರಲಿ.
ಏನ ಅಂದೆ ಏನ? ಯಾವಾಗ ಕೊಡ್ತೀನ? ಏ ಮುಂದಿನ ವರ್ಷ ಕೊಡ್ತೀಯ ಏನ? ಏನ ಸತ್ ಮ್ಯಾಗ ಕೊಡ್ತೀಯ?
ಏ ಕೊಡ್ತೀನಿ ಕೊಡ್ತೀನಿ, ಸ್ವಲ್ಪ ಟೈಮ್ ಇಲ್ಲಲ್ಲ. ಮೊನ್ನೆ ಕಣ್ಣಿನ ಆಪ್ರೇಷನ್ ಮಾಡಿಸಿದ್ನಲ್ಲ,
ಎಷ್ಟ್ ಸಲಾರ ಮಾಡಿಸ್ತೀಯ ನೀ ಕಣ್ಣಿನ ಆಪ್ರೇಷನ್?
ಅದ್ ಅದೇ ಹೋ ಬೈ, ಅದೇ ಅದೇ ಆಪ್ರೇಷನ್ ಮಾಡಿಸಿದ್ನಿಲ್ಲ ಸ್ವಲ್ಪ.
ಏ ಊರ್ ಮಂದಿ ಎಲ್ಲ ಕಣ್ಣ ಆಪ್ರೇಷನ್ ಮಾಡ್ಸೋದಕ್ಕೆ ನೀ
ಇಲ್ಲ ಹೋ ಬೈ, ಅದೇ ಒಂದ್ಸಲ ಮಾಡ್ಸೇನಿಲ್ಲ, ಅದಕ್ಕೆ ರೊಕ್ಕ ಎಷ್ಟು ಖರ್ಚಾಗಿ ಹೇಳಿನಿಲ್ಲ, ಹಿಂಗೆ ಭಾಳ ರೊಕ್ಕ ಖರ್ಚಾಗಿದ್ವು. ಆದ್ರೂ ಮಂತ್ ಮತ್ತೆ ಕಣ್ಣು ಮಂಜ್ ಮ್ಯಾಗ ಕಾಣತ್ತಿದ್ವ. ಮ್ಯಾಗ ಮ್ಯಾಗ ತಿಂಗಳ ತಿಂಗಳು ಹೋಗಿ ಡಾಕ್ಟರ್ ಕಡೆ ಇಂಜೆಕ್ಷನ್ ಮಾಡ್ಸ್ಕೊಂಡ್ ಬರ್ಬೇಕು ನಾ ಅಲ್ಲಿ.
ನೀ ಏನ್ ಕೊಡವ ಏನಿಲ್ಲ ಹೇಳು.
ಏ ಮಾರ್ಯ ಕೊಡ್ತೀನಿ ನಿನಗ, ಕಲ್ಲ ಮನ್ನ ಬಡಿಗೆ ತಗೊಂಡು ಆಟ ಆಡಬೇಡ, ಯಾರ ಕಡೆ ಅವನು ಹೊಯ್ಕೋತೋಲಿ, ಯಾರ ಕಡೆ ಇಸ್ಕೊಡ್ತೀನಿ ನಡಿ ಬಾ.
ನಾನೇ ಕೊಟ್ಟಿದ್ದು ದೊಡ್ಡ ಆಗತ್ ನಿನಗೆ, ಯಾರ ಕಡೆ ಇಸು ಕೊಡೋನ್ ಕಾಂತಪ್ಪ. ಏ ಇಲ್ಲೇ ಕರ್ಕೊಂಡ್ ಬಂದೀವು?
ಸ್ವಲ್ಪ ಸುಸ್ತಾಗ್ಯದ ಕೂತ್ ತಗೊಂಬಾ.
ಏ ಓಡಾಡ್ಕೊತ ಬಂದೀವ ನಾವೇನು?
ಏ ಅದೆಲ್ಲ ನಿಂಗೆ ಗೊತ್ತಾಗಲ್ಲ, ಬಾರ ಮಾರ್ಯ ಕೂತ್ ತಗೊಂಡ್ ರೆಸ್ಟ್ ಮಾಡೋಕೆ ಜೀವನದಾಗ ಏನದ ರೆಸ್ಟ್ ಮಾಡ್ಕೊಂಡು.
ಏನ್ ರೆಸ್ಟ್ ಮರ. ಓಯ್ ಮತ್ ಚಾಲೂ ಮಾಡಿದ ನೀ ಓಡಾಡ್ದ?
ಏಯ್ ನಿಂದ್ರು, ಏ ಏಯ್ ಏ ಏಯ್ ಏ ಮನುಷ್ಯ ಅದ್ಯಾ ದನ ಅದಿಲ್ಲ? ಏ ನಿಂದ್ರ. ಏ ತಗಿಯೋದು ಬಾರೋ ಮರ, ನೀ ನಾನು ರೊಕ್ಕ ಕೊಡ್ಲಿಕ್ಕ ನಡಿತೈತಿ.
ರೊಕ್ಕ ಬೇಡಿಲ್ಲ ಕರೆ ಹೇಳ.
ಈ ನಮ್ನಿ ಓಡಾಡ್ಸಕತ್ತೀನಿ, ಅಡ್ ದಪ್ಪದಿ ಆ ನಮ್ನಿ ಓಡಾತ್ ನಾ ಹಿಡ್ಸೋಟಕತ್ತಿ, ನನಗೆ ಓಡಕ್ಕಾಗಲ್ಲಾಗೈತಲ್ಲ ಮರ. ನೀ ರೊಕ್ಕ ಕೊಡ್ಲಿಕ್ಕೆ ನಡೀತೈ ಬಾ, ನೀ ತಗಿಯೋದು ಬಾ.
ಹಾಂ, ಹಂಗಂದ್ರೆ ಹೇಳ್ದು ಬರ್ತೀನಿ. ಮತ್ತು ಒಮ್ಮೆ ಆಮೇಲೆ ಏನಾರ ಅಂದೆ ಅಂದ್ರೆ ಗಜ್ಜೆ ಬಿಡ್ತೀನಿ ಹೇಳ್ತೀನಿ ಹಂಗೆ.
ಯೂಟ್ಯೂಬ್
ಹಾಂ,
ಬಾ ಮಗನ, ನೀ ತಗಿಳೋದು ಬಾ ನೀ. ಐತ್ ನಾನು ರೊಕ್ಕ ಕೊಡು ಅಂದ್ರೆ ಓಡಾಡಿಸ್ತೆ ಮಗನ.
ಅಲ್ಲಿ ಇನ್ನೇ ಬೇಡಗತ್ತಂತ ಹೇಳಿ
ಬಾ, ರೊಕ್ಕ ಕೊಡ್ತೇನಿಲ್ಲ? ಹಾ ಯಾವಾಗ ಕೊಡ್ತಿ?
ಕೊಡ್ತೀನಿ ಬಿಡು ಮರ. ನನಗೂ ರೊಕ್ಕ ಕೊಡಕ್ಕೆ ಆಸೆನೇ ಐತಿ, ಆದ್ರೆ ಏನು ಮಾಡಲಿ, ಕೊಡಕ್ಕೆ ರೊಕ್ಕನೇ ಇಲ್ಲ.
ಹ್ಞೂ ಹೌದಾ? ಹಾ ಕೊಡು ಒಲೆ ಮೊದಲು ನೀ ರೊಕ್ಕ.
ರೊಕ್ಕ ಬೇಕೇ ಬೇಕಾ ನಿನಗೆ?
ಹಾ ಬೇಕು ಕೊಡು ನೀ.
ಅಲ್ಲೋ ಇನ್ಯಾಗಾರ ರೊಕ್ಕ ಬೇಡ ತಂದೆಲ್ಲೋ ಅಲ್ಲಿ.
ಅದು ನಿನ್ನ ಹಿಡಿ ಸಂಬಂಧ ಹಂಗೆ ಅಂದಿದ್ದು.
ನೀನು ಭಾಳ ಚೆನ್ನ ನೋಡಿ ದೋಸ್ತಾನಿ.
ಹಾಂ ಮತ್ತೆ ಹಾಂ ಮತ್ತೆ
ರೊಕ್ಕ ಬೇಕಿಲ್ಲ ಹಿಂಗೆ? ನಡಿ ನೋಡಿ
ನೀ ಎಲ್ಲಿ ಕೊಡು ಇನ್ನ?
ಕೊಡ್ತೀನಿ ಬಾ.
ನೀ ನಿಂದ್ರ, ನೀ ನಿಂದ್ರು ಬಾ.
ಹಾಂ, ಮತ್ತೆ ಓಡೋದಂತೇನು ನಂಬಿಕಿಲ್ಲ ನನ್ನ ಮ್ಯಾಗ?
ಹಾಂ ಹಾಂ ಬಾ, ನಿನ್ನ ಮ್ಯಾಗ ಏನೂ ಇಲ್ಲ ನಂಬಿಕೆ, ಬಾ ನೀ.
ಸ್ವಲ್ಪ ಕೂತ್ ಹೋಗಿದ್ದಲ್ಲ.
ಏ ಏನು ಕುಂದಿರ್ತೀನಿ ನಡಿಯೋ ನೀನು.
ಹಾ, ಇಲ್ಲ, ಸ್ಟಾಪ್ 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 ಮಾಡ. ಬರ್ಲಾ ಬೈ?
ಏ ರೊಕ್ಕ ಬೈ.
ರೊಕ್ಕ ಐದ್ನೂರು ರೂಪಾಯಿ ನೋಟ್ ಆಯ್ತು.
ಹಾ, ಐನೂರು ರೂಪಾಯಿ ಚೇಂಜ್ ಇಲ್ಲ ಬೈ.
ಆಯ್ತು, ಆಮೇಲೆ ಕೊಡ್ತೀನಿ, ಇಲ್ಲೇ ಇರ್ತೀನಿ, ಆಮೇಲೆ ಬಾ.
ಓಕೆ ಬೈ, ಈ ಸಲ ಕೊಡು ಬೈ, ಆಮೇಲೆ ಎಲ್ಲಿ ಕೊಡ್ತಿ? ನಾವು ಹೋಗೇ ಬಿಟ್ಲ ಅವ.
ಹಾ, ಮೆಕ್ಕೆಜನೆ ಮೆಕ್ಕೆಜನೆ
ಇವನ್ ಕಡೆ ಇಸು ಕೊಡ್ತೇ ರೊಕ್ಕ? ಹೋಲ್ ಬಿಡು ಮರೆ, ಒಟ್ಟು ಇಸು ಕೊಡು ನಂಗೆ ರೊಕ್ಕ.
ಅಣ್ಣ, ಎರಡು ದಪ್ಪ ದಪ್ಪನ ಕೊಡೋಣ, ಎರಡು ತಿನ್ನು ಅಲ್ಲೇ ತಿನ್ನು, ರೊಕ್ಕ ಆಮೇಲೆ ಕೊಡ್ತೀನಿ. ಬರೇ ರೊಕ್ಕ ರೊಕ್ಕ ಸಾಯ್ತಲ್ಲೇ.
ಹಚ್ಚಲಿ ಬೇಡ.
ಹಚ್ಚ ಹಚ್ಚ್ರಿ.
ರೊಕ್ಕ ಕೊಡ್ತೀಯ ಏನು ಮಾಡ್ತೀನಿ ನೋಡು ಮರೆ ನೀ.
ಜೀವನ ಏನು ತಿಂದು ಸಾಯಿ, ಅದು ಕೈಯಾಗ ಕೈ ಸುಡ್ತದ್ರಿ, ಏನು ಹಾಕಿ ಕೊಡ್ರಿ ಅಣ್ಣ.
ಹ್ಮ್ ತಗೋ
ಉಪ್ಪು ಉಪ್ಪು ಜಾಸ್ತಿ ಆಯ್ತು ನನಗೆ.
ಏಟ್ ಹಚ್ಲಿ?
ಏ ಭಾಳ ಹಚ್ಚಣ, ಅವ್ನು ಮುಕ್ಕಳು ಉರಿಬೇಕು ನೋಡು.
ಎಲ್ಲಾರು ಉರಿತಾ ತಗೋ ಇದು.
ಏ ಉರಿಬೇಕು ಅಣ್ಣ, ಹಚ್ಚ ಹಚ್ಚಿನಿ.
ನೋಡು, ಎಲ್ಲ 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 ಉರಿತಾವ ನೋಡು ಮತ್ತೆ.
ತ್ರೀ ಸಿಕ್ಸ್ಟಿದಾಗ ಹಚ್ಚಣ. ಏನ ತಗೊಂಬಣ ಜೀವನ ತಿಂದು ಹೋಗೋದದ.
ಹ್ಯಾಂಗ ಬಂದಣ?
Only twenty rupees.
ಹಾ, ಇಪ್ಪತ್ತು ರೂಪಾಯಿ ಬೇಡ್ತು ಇರ್ಲೆ.
ಏಯ್ ಏಯ್ ತಿಂದು ಕೊಟ್ರೆ ಯಾರಿಗೆ ಬರಲ್ಲ ತಗೋದ್ರ.
ಏನು ಮರ, ನಾವು ನಮ್ಮ ಕಾಲದಾಗ ಐದು ರೂಪಾಯಿ ಹತ್ತು ರೂಪಾಯಿ ಐತೀನಿ, ಏನು ಇಪ್ಪತ್ತು ರೂಪಾಯಿ? ಏ ಬಿಸ್ನೆಸ್ ಮಾಡವ ನೀ ಎಲ್ರು ಐದು ನಿನ್ನ ಐದು
ಅಪ್ಪಿ ಯಾಕಲ್ದ ಹುಟ್ಟಿನಿ?
ನಾನು ಕಲಿಯುಗದಾಗ
ಹಾ ಅದೇ ಇದು.
ಅದೇ ನಾನು ಅದೇ ಹೇಳ್ತೀನಿ.
ಹಾ ನನಗೆ ದೊಡ್ಡವ ಸಣ್ಣವನಿ.
ಹೆಂಗೆ ಕಾಣಕತ್ತೀನಿ? ದೊಡ್ಡವನ ದೊಡ್ಡವನ್ ತಿಳ್ಕೊ, ಸಣ್ಣವನ ಸಣ್ಣ ತಿಳ್ಕೊ. ಭಾಳ ಕೊಡಲ್ಲ, ಇಪ್ಪತ್ತು ರೂಪಾಯಿ ಆಗಂಗಿಲ್ಲ, ಹನ್ನೆರಡು ರೂಪಾಯಿ ಕೊಡ್ತೀನಿ ನೋಡು. ನನಗೆ ಹತ್ತು ರೂಪಾಯಿ, ಹಿಂಗೆ ಹತ್ತು ರೂಪಾಯಿ, ಮ್ಯಾಗಿನ ಎರಡು ರೂಪಾಯಿ ನಿಂದು ಅದು ಗಾಡಿದ ಕೆಲ್ಸಕ್ಕೆ. ಸ್ವಲ್ಪ ಉಪ್ಪು ಹಾಕಣ. ನೀ ತಿನ್ನೋಣ
ನಮ್ಮ ಬರ್ತಾರ ಎಲ್ಲ ಮನೆ ತಿತ್ತೇವಪ್ಪ.
ಅಣ್ಣ ಇಲ್ಲಿ ಇಲ್ಲಿ ಒಂದು ಚೂರು ಹಚ್ಚು
ಮನೆ ತಿಂತಾನ
ಮತ್ತೆಲ್ಲ ಹಚ್ಲಿ ಹೇಳು,
ಇಲ್ಲ ಹಚ್ಚೋಣ,
ಅವನಿಗೆ ಹಚ್ಚಣ ಅವನಿಗೆ.
ಮುಂದೆ ತಳಗ ಬ್ಯಾಗ ಹಚ್ಲೆ
ತೊಳಗೊತ್ತಣ. ಇಲ್ಲ ಅಣ್ಣ, ಇಲ್ಲ ಅಣ್ಣ,
ಎಲ್ಲಿ? ಇಲ್ಲ.
ಬರ್ಲಣ್ಣ.
ಓಯ್
ಹ್ಞೂ
ರೊಕ್ಕ ಕೊಟ್ಟೋಗ.
ಎಷ್ಟಣ್ಣ?
ಇಪ್ಪತ್ತು ರೂಪಾಯಿ ಒಂದಕ್ಕೆ, ನಲವತ್ತು ರೂಪಾಯಿ ಆಯ್ತು.
ಹಾಂ ಅಣ್ಣ ಹದಿನೈದು ರೂಪಾಯಿ ಮಾಡೋಣ, ಮಾಡಬೇಡ ಬಡವದೀನಿ.
ಇದನ್ನ ನೀ ಮೊದಲೇ ಹೇಳಿದ್ದೆ, ನಾ ಏನ ಮಾಡಿ ಕೊಡ್ತಿದ್ದೆ.
ಹಾಂ
ಇನ್ನೇನ ಬಾ ಮಾತಾಡಿದೆ ಮೂವತ್ತು ರೂಪಾಯಿ ಒಂದು
ಅಣ್ಣ, ಐದುನೂರು ರೂಪಾಯಿ ಚೇಂಜ್ ಅದಾವು?
ಅದಾವ.
ಸಾವಿರ ರೂಪಾಯ್ದು?
ನೀ ಎಷ್ಟು ಬೇಕಾದ್ರೆ ತೊಂಬ, ಚಿಲ್ಲರೆ ಅದಾವ ನನ್ನ ಕಡೆ.
ಹಾಂ ಅಣ್ಣ ಬರ್ತೀನಿ, ಸ್ವಲ್ಪ ಚಹಾ ಕುಡ್ದು ಬರ್ತೀನಿ.
ಏಯ್ ರೊಕ್ಕ ಕೊಟ್ಟೋಗು, ಇರ್ಲಿಕ್ಕಂದ್ರೆ ಇಬ್ಬರಿಗೆ ಗಜಮಾನೆ.
ಗಜ್ಮಾ ಏ ಬೈ, ಗಜ್ಮಾ ಯಾಕೆ ಮರ ಕೊಡ್ತೆ? ಕೊಟ್ಟು ಕೊಟ್ಬಿಡು ಬೈ, ನಿಂಗೆ ಆಮೇಲೆ ಕೊಡ್ತೀನಿ ಎಲ್ಲ ಸೇರಿಸಿ.
ನೀ ಮೊದ್ಲಿಂದ ಕೊಡಲ್ಲಕ್ಕೆ ಹೋಗಿ
ಏ ಮರ ಕೊಡ್ತೀನಿ ಕೊಡ ಮರ, ಎಲ್ಲ ಕೌಂಟ್ ಕೌಂಟ್.
ಏನು ಕೊಡ್ತೀವೋ ಮರ ನೀನು? ಎಷ್ಟಣ್ಣ
ನಲ್ವತ್ತು ರೂಪಾಯಿ ಕೊಡು.
ನಲ್ವತ್ತು ರೂಪಾಯಿ.
ಆಯ್ತಲ್ಲ ಪೋ. ನೀ ಏನು ಮರ ಹೋಗೋರ ಬರ ಗಜ್ಮಾ ಮಾಡ್ಕೊಂಡ್ ಕೂತಿ ಹಿಂಗೆ ವ್ಯಾಪಾರ ಮಾಡು.
ನನ್ನ ರೊಕ್ಕ?
ಕೊಡ್ತೀನಿ ಬಾರೋ ನೀನ,
ಏ ಕೈ ತೆಗಿಯೋ ಮರ, ನೀ ರೊಕ್ಕ ಯಾವಾಗ ಕೊಡ್ತೀನಿ ನೀನ?
ಕೊಡ್ತೀನಿ ಬಾರೋ, ಅಂಗಡಿ ಬತ್ತು
ಎಲ್ಲಿ ಕೊಡ್ತೀನಿ ಅಂತ ಕರ್ಕೊಂಡು ಹೋಗ್ತೀನಿ ನೀನ?
ಕೊಡ್ತೀನಿ ಬಾರೋ ನೀನು.
ಎಸ್ ಅಂಗಡಿ
ರೊಕ್ಕ ಬೇಕಾ ಬೇಡ ನಿಂಗೆ?
ಯಾವಾಗ ಕೊಡ್ತೀನಿ ನೀನ?
ನಿಂಗೆ ಬೇಕಾ ಬೇಡ?
ಏ ಬೇಕು, ಏ ಬೇಕು.
ಬೇಡ ಅಂತ ಹೋಗ್ಬಿಟ್ಟು ನೋಡಿ, ಮತ್ತೆ ಬಾ ಕೊಡಿಸ್ತೀನಿ. ಏನು ಕೆಲಸ ಮಾಡ್ತೀರಿ ನೀವು?
ಏಯ್ ಏನೋ ಮರ ಇಸ್ತ್ರಿ ಹುಡುಗ ಕಾಣಕತ್ತಿಲ್ಲ, ಏನು ಹುಸಿಗೆ ಮಾತಾಡ್ತೀನಿ ಅಣ್ಣ?
ಹೆಂಗೆ ಹುಚ್ಕೊಂಡಿ ಇಷ್ಟು ಹೊಡೆದು ಗೊತ್ತಾಗಲ್ಲ ನಿನಗೆ? ಗೊತ್ತಿದ್ರು ಏನು ಕೆಲಸ ಮಾಡ್ತಿ ಕೇಳ್ತಾರಲ್ಲ. ಏ ನಿನ್ನ ಹುಚ್ಕೊಂಡ ಇದು ಇಲ್ಲಾಡ್ರಿ, ಕೆಟ್ಟ ಹುಚ್ಚದನವ, ಪಾಗಲದನ, ಏನೋ ಗೊತ್ತಾಗಲ್ರಿ. ಹಾಂ ಹೊಲ್ ಬಿಡ್ರಣ್ಣ.
ನಾ ಏನಂದೆ ಮರ? ನಾನು
ಅರ್ಬಿ ಹೊಲಿತೀರಿ ಏನ್ರಿ?
ಹೊಲ್ತೀವಲ್ರಿ
ಎದ್ರ ಹೊಲಿತೀರಿ?
ಮಿಷನ್ ರೀ, ಕಲ್ಲೇ ಹೊಲ್ತೀವಿ ರೀ, ಕಲ್ಲೇ
ಹೆಂಗೆ ಹೊಲಿತೀರಿ? ಕೈಲಿ ಹೊಲಿಯಲ್ಲೇನ್ರಿ?
ಎರಡರಲ್ಲಿ ಹೊಲ್ತೀವಿ ರೀ,
ಎರಡರಲ್ಲಿ ಹೊಲಿತೀರಿ. ಸೂಜಿ ಹಾಕ್ತೀರಿ, ಡಬ್ನ ಹಾಕ್ತೀರಿ?
ಸೂಜಿ ಹಾಕ್ತೀವಿ ರೀ,
ಸೂಜಿ ಹಾಕ್ತೀರಿ. ಹ್ಞೂ ಕತ್ರಿ ಸಣ್ಣ ಕತ್ರಿ ಏನು ದೊಡ್ಡ ಕತ್ರಿ ಇರ್ತದೆ ನಿಮ್ಮ ಕಡೆ ರೀ?
ಸಣ್ಣ ಕತ್ತರಿ ರೀ,
ಸಣ್ಣ ಕತ್ರಿ ಏನ್ರಿ? ಹಾಂ ಎಲ್ಲ ಥರ ಹೊಲಿತೀರಿ?
ಎಲ್ಲ ಥರ ಹೊಲ್ತೀವಿ ರೀ.
ನಮ್ಮ ದೋಸ್ತದ ಮುಕ್ಕಳು ಇರ್ದ ಹೊಲ್ರ.
ಏಯ್ ನನಗೆ ರೊಕ್ಕ ಕೊಡಕ್ಕೆ ಕರ್ಕೊಂಬಂದೆ, ನಸೆ ಮಾಡಕ್ಕೆ ಕರ್ಕೊಂಬಂದೆ ಇಲ್ಲಿ?
ಬರ ಹೊರ್ಸ್ಬೇಡ.
ಅಂಡರ್ವೇರ್, ಸಾರಿ ಸಾರಿ, ಅದು ಮುಕ್ಕಳೆ ಅಲ್ರಿ, ಅಂಡರ್ವೇರ್.
ಏಯ್, ಅರ್ಬಿ ಹೊಲ್ಸಾಕ್ ಬಂದಿರ ತಲಿ.
ಇಲ್ಲ ಇಲ್ಲ ರೀ, ನೀವು ಸಿಟ್ ಮಾಡ್ಕೋಬೇಡ್ರಿ. ಅದು ನಮ್ಮ ಮನ್ಯಾಗ ಅರಿಬಿ ಹೊಸ ಕೊಡ್ತಾರಂದ್ರ ಅದಕ್ಕೆ ಕೇಳ್ಕೊಂಬರಕ್ ಬಂದೇವ್ರಿ. ಹೌದ್ರಿ? ಹಾಂ ದೋಸ್ತಾರಿ, ಏನ್ ರೊಕ್ಕ ಇನ್ನೊಂದು ವಾರ ಬಿಟ್ಟು ಕೊಡ್ತೀನಿ ನೋಡ.
ಹಾ, ಇನ್ನೂ ಒಂದು ವಾರ ಮನುಷ್ಯ ಅದ ಏನ್ ದನ ಆಗಿನ ಅದೇ ನೀನ ನೀ ರೊಕ್ಕ ಕೊಡ್ತೇನೆ ಇಲ್ಲಿ.
ಏ ಏ ನೀ ಸಿಟ್ ಮಾಡ್ಕೋಬೇಡ.
ಏ, ಇಲ್ಲಿ ಜಯ ಬ್ಯಾಡ್ರು, ಅಲ್ಲೂ ಜಯ ಆಡ್ರಿ.
ಆ ಕಡೆ ಜಗಳ ಆಡ್ತೇವೆ, ಜಗಳ ಆಡ್ತೇವ್ರಿ, ಮಾತಾಡಕತ್ತೇವ ನಾವು.
ಮಾರ್ಯ ರೊಕ್ಕ ಕೊಡು ಮಾರ್ಯ, ನೀ ಯಾ ಅಂಗಡಿ ಅಂಗಡಿ ಬರೀ ಅಸಹ್ಯ ಮಾಡ್ಕೋತ ಅಡ್ಡಾಡ್ದ.
ಅಲ್ಲೊಲ್ಲೆ ನಮ್ಮ ಏರಿಯಾದಾಗ ಬಂದು ಬಾಟಿ ಕಾಸ್ತ್ರ.
ಉಳಿದಪ್ಪ, ಇದು ರೊಕ್ಕನ ಉಳಿತು, ಗಜ್ಜು ಮುಚ್ಚಾಯ್ತು. ಯಪ್ಪ.
ಏ ಇಲ್ಲಿ ಯಾಕೆ ಕೂತಿ ಒಲೆ ನೀ? ನಾವ್ನಿಗೆ ಬಿಟ್ಟು ನಿಂಗೆ ಹೊಡೆ ಆಯ್ತು ಅಲ್ಲ ಒಲೆ ನಾವು. ಏ ಇಲ್ಲಿ ಯಾಕೆ ಕುಂದಿರ್ತಿ?
ಹೊಡಿತನ ಜಗ್ಗಿ ಹೊಡೆದು ಆಮೇಲೆ ನೀ ಯಾಕೆ ಕುತ್ತಿಯಲ್ಲೇ ತಂಗ ಕೇಳ್ತಿರಲ್ಲ, ಹೆಂಗ್ ಒಲೆಯಪ್ಪ ಮೈ ಕೈ ಅಪ್ಪ ಏನ್ ನೋಡ್ರು ನಾವು ನಮ್ಮ.
ನಿಂಗ್ ನಿಂಗ್ ಹೊಡೆದ ನಾವು. ಏ ಅಪ್ಪ.
ಅಯ್ಯಪ್ಪ, ರೊಕ್ಕ ಇಸದ್ ಕೊಡ್ತೀನಿ ಅಂತ ಕರ್ಕೊಂಬಂದ್ ಧರ್ಮದ ಏಟ್ ಕೊಡ್ಸಿದ್ನಲ್ಲ ಓಯಪ್ಪ ಮಂಗ್ಯಾಡ್ಸಿ ಮಗ.